ಸರ್, ಈಗ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಎಷ್ಟು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ?
ತಂದಂತೆ ಒಂದ್ಚೀಲ.
ಇದು ಸುಮಾರು 17ನೇ ವರ್ಷದ ವಾರ್ಷಿಕೋತ್ಸವ ಸರ್. 17 ವರ್ಷ ಆಗಿದೆ ಇಲ್ಲಿ ದೇವಸ್ಥಾನ ಪ್ರತಿಷ್ಠೆ ಆಗಿ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಇದೇ ರೀತಿಯಾಗಿ ಅದ್ಧೂರಿಯಾದಂಥ ವೈಕುಂಠ ಏಕಾದಶಿ ಪ್ರಯುಕ್ತವಾಗಿ ಇದೇ ರೀತಿ ನಡ್ಕೊಂಡು ಬರ್ತಾ ಇದೆ. ಈ ಭಕ್ತಾದಿಗಳ ಸಹಕಾರ, ದೇವಸ್ಥಾನದ ಅಧಿಕಾರಿಗಳು, ದೇವಸ್ಥಾನದ ಕಾರ್ಯದರ್ಶಿಗಳು ಎಲ್ಲರ ಸಹಕಾರದಿಂದ ಈ ದೇವಸ್ಥಾನವನ್ನು 17 ವರ್ಷದಿಂದ ಇದೇ ರೀತಿ ನಡೆಸ್ಕೊಂಡು ಬರ್ತಾ ಇದೆ. ಈ ವರ್ಷ ವಿಶೇಷವಾಗಿ ಸ್ವಾಮಿಯವರಿಗೆ ಒಂದು ವೈರಮುಡಿ ಕಿರೀಟವನ್ನು ಧಾರಣೆ ಮಾಡಿದ್ದೇವೆ. ಮಹಾಗಣಪತಿಗೆ ಒಂದು ಬೆಳ್ಳಿ ಕವಚವನ್ನು ಧಾರಣೆ ಮಾಡಿದ್ದೇವೆ. ಉತ್ಸವ ಮೂರ್ತಿಯನ್ನು ಮಹಾಲಕ್ಷ್ಮಿ ಅಮ್ಮನವರ ಉತ್ಸವ ಮೂರ್ತಿ ಪ್ರತಿಷ್ಠೆ ಆಗಿದೆ. ವಿಶೇಷವಾದಂಥ ವಿಚಾರ ಏನಂದ್ರೆ ಮಹಾ ಸುದರ್ಶನ ದೇವರನ್ನ ಈ ಸಾರಿ ಪ್ರತಿಷ್ಠೆ ಆಗಿದೆ. ತುಂಬಾ ವಿಶೇಷ ಮಹಾ ಸುದರ್ಶನ, ನಿಮ್ಗೆ ಎಲ್ಲೂ ನೋಡ್ಲಿಕ್ಕೆ ಸಿಕ್ಕಿರೋದಿಲ್ಲ ಇದು. ಇದು ಬಹಳ ವಿಶೇಷ ಮಹಾ ಸುದರ್ಶನ. ಸುದರ್ಶನ, ಒಳ್ಳೆಯದನ್ನ ದರ್ಶನ ಮಾಡಿ ಅಂತ ಹೇಳ್ತಾರೆ. ಆ ಸುದರ್ಶನ ದೇವರನ್ನ ದರ್ಶನ ಮಾಡಿದ್ರೆ ಸಾಕು, ನಿಮ್ಮ ಕಷ್ಟಗಳ ಪರಿಹಾರ, ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅಂತ ಒಂದು ಸುದರ್ಶನ ದೇವರನ್ನ ನಾವಿಲ್ಲಿ ಪ್ರತಿಷ್ಠೆ ಮಾಡಿ ಭಕ್ತಾದಿಗಳಿಗೆ ಅದನ್ನ ದರ್ಶನಕ್ಕೆ ಇಟ್ಟಿದ್ದೀವಿ. ಅವರ ಕಷ್ಟ ಪರಿಹಾರವಾಗಲಿ, ಆ ಸುದರ್ಶನ ದೇವರು ಅವರಿಗೆ ಆಶೀರ್ವಾದ ಮಾಡಲಿ, ರಾಷ್ಟ್ರಕ್ಕೆ, ಗ್ರಾಮಕ್ಕೆ, ಇಲ್ಲಿ ಭಕ್ತಾದಿಗಳಿಗೆ ಎಲ್ರಿಗೂ ಕೂಡ ಅವನ ಅನುಗ್ರಹ ಸಿಗಲಿ ಅಂತೇಳಿ ಆ ಸುದರ್ಶನ ದೇವರಲ್ಲಿ ಪ್ರತಿಷ್ಠೆ ಮಾಡಿ ಪೂಜೆ ಮಾಡಿದ್ದೀವಿ.
ಸತತ 17 ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ. ಈ ದೇವಸ್ಥಾನದ ಬಂದ್ಮೇಲೆ ನಿಮ್ಗೆ ಏನೇನು ಒಳ್ಳೇದಾಗಿದೆ, ಯಾವ ತರ ನೀವು ಇದಕ್ಕೆ ನೀವು ದೇವರಿಗೆ ಅರ್ಪಣೆ ಮಾಡ್ತಾ ಇದ್ದೀರಾ?
ಇಲ್ಲಿ ನಾವು ಸುಮಾರು 17 ವರ್ಷಗಳ ಹಿಂದೆ ಈ ಒಂದು ಜಾಗದಲ್ಲಿ ಪುಟ್ಟದಾಗಿ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಪ್ರತಿಷ್ಠಾಪನೆಯನ್ನು ಮಾಡಿ ಗುರುಗಳ ನೇತೃತ್ವದಲ್ಲಿ ಎಲ್ಲ ಈ ಸಾರ್ವಜನಿಕರು ಹಾಗೂ ನಮ್ಮ ಮಹಾಲಕ್ಷ್ಮಿ ಲೇಔಟ್ ಬಡಾವಣೆಯ ಎಲ್ಲ ಭಗವದ್ ಭಕ್ತರ ಸಮ್ಮುಖದಲ್ಲಿ 17 ವರ್ಷದಿಂದಲೂ ಸಹ ವೈಕುಂಠ ಏಕಾದಶಿಯನ್ನ ಅತಿ ವಿಜೃಂಭಣೆಯಿಂದ ಆಚರಿಸ್ಕೊಂಡ್ ಬರ್ತಾ ಇದ್ದೀವಿ. ಸುಮಾರು ಈ ಒಂದು ವೈಕುಂಠ ಏಕಾದಶಿ ದಿವಸ ನಮಗ್ ಬಂದಿರೋ ಮಾಹಿತಿ ಪ್ರಕಾರ 40,000 ರಿಂದ 50,000 ಜನ ಬೆಳಗ್ಗೆ 4 ಗಂಟೆಯಿಂದ ಸಂಜೆ 11 ಗಂಟೆವರೆಗೂ ರಾತ್ರಿ ದರ್ಶನವನ್ನು ಮಾಡ್ತಾ ಇದ್ದಾರೆ. ನಾಳೆ ಬೆಳಗ್ಗೆ ಕಲ್ಯಾಣೋತ್ಸವ, ಸಂಜೆ ರಥೋತ್ಸವ, ಈ ದಿನ ಈಗ ಗೊತ್ತಿದ್ದಂತೆ ವೈಕುಂಠ ಏಕಾದಶಿ, ಅನ್ನದಾನ, ಆಮೇಲೆ ಲಾಡು ವಿತರಣೆ, ಎಲ್ಲ ಕಾರ್ಯಕ್ರಮಗಳನ್ನ ನಾವು ಅತಿ ಅಚ್ಚುಕಟ್ಟಾಗಿ ನಡ್ಸ್ಕೊಂಡ್ ಬರ್ತಾ ಇದೀವಿ. ಇದಕ್ಕೆಲ್ಲ ಪ್ರೇರಕವಾಗಿ ನಮಗೆ ನಮ್ಮ ನಾಯಕರಾದಂತ ಶಾಸಕರಾದಂತ ಕೆ ಗೋಪಾಲಣ್ಣನವರು ಸಂಪೂರ್ಣ ಸಹಕಾರ ಹಾಗೂ ನಮ್ಮೆಲ್ಲ ಕ್ಷೇತ್ರದ ಎಲ್ಲ ಮಹಾಜನತೆಯ ಸಹಕಾರ ದೊರೆತಿದೆ. ಅದಕ್ಕೂ ಮುಖ್ಯವಾಗಿ ನಮ್ಮ ಈ ಒಂದು ದೇವಸ್ಥಾನದ ಪ್ರಧಾನ ಅರ್ಚಕರು ಹಾಗೂ ಈ ದೇವಸ್ಥಾನ ಸಂಸ್ಥಾಪಕರಾದಂತ ನಮ್ಮ ಗುರುಗಳಾದ ಚನ್ನಕೇಶವಾಚಾರ್ಯವರ ಸಮ್ಮುಖದಲ್ಲಿ ಅತಿ ವಿಜೃಂಭಣೆಯಿಂದ ನಡ್ಕೊಂಡ್ ಬಂದಿದೆ. ಎಷ್ಟೋ ಜನಕ್ಕೆ ಈ ಭಗವಂತನ ಸೇವೆ ಮಾಡಿ ಸುಮಾರು ಒಳ್ಳೆ.